Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು Gnana Sampada ವಾಹಿನಿಯ ಮಾಸ ಭವಿಷ್ಯದ ಕಾರ್ಯಕ್ರಮದಲ್ಲಿ ನಿಮ್ಮ ಪ್ರೀತಿಯ Srinivas Guruji ಮಾತನಾಡ್ತಾ ಇರುವಂಥದ್ದು. ಮಾಸ ಭವಿಷ್ಯ ಅಂತ ಬಂದಾಗ ಪ್ರತಿಯೊಬ್ಬರದು ಒಂದೊಂದು ಒಂದೊಂದು ಅನಿಸಿಕೆಗಳಿರುತ್ತೆ. ಇದರಲ್ಲಿ Karkataka ರಾಶಿಯ ಮಾಸ ಭವಿಷ್ಯದಲ್ಲಿ ಸುಮಾರು ಜನ ಕಮೆಂಟ್ಸ್ಗಳನ್ನು ಮಾಡ್ತಿರ್ತೀರಿ. ಹೌದು ಗುರುಗಳೇ, ನೀವು ಹೇಳಿದ್ದು ಚೆನ್ನಾಗಿದೆ, ಕರೆಕ್ಟಾಗಿದೆ ಅಂತೀರಿ. ಕೆಲವರು ಇನ್ನೊಂದು ಸ್ವಲ್ಪ ಮಾಹಿತಿ ಕೊಡಿ ಅಂತಿರ್ತೀರಿ. ಒಂದಲ್ಲ ಒಂದು ರೀತಿಯಾದಂತಹ ಒಂದು ಕಮೆಂಟ್ಸ್ಗಳು ಬರ್ತಾ ಇರುತ್ತೆ. ಅದರಲ್ಲಿ ಹೆಚ್ಚಿನದಾಗಿ ಮೊಬೈಲ್ಗಳಲ್ಲಿ ಮತ್ತು ಈ ಚಾನಲ್ಗಳಲ್ಲಿ ಕಮೆಂಟ್ಸನ್ನಲ್ಲಿ ನಿಮ್ಮ ವ್ಯವಹಾರಗಳನ್ನು ಮಾತನಾಡೋದು ಅಂತ ಸೂಕ್ತವಲ್ಲ. ಹೆಚ್ಚಿನದಾಗಿ ಮಾಹಿತಿಗಳು ಬೇಕಾಗಿದ್ದಾಗ ಕೆಳಗಡೆ ನಂಬರ್ ಬರ್ತಿರ್ತದೆ. ನಿಮ್ಮ ಪರ್ಸ್ನಲ್ ವಿಚಾರಗಳು, ಗೌಪ್ಯ ವಿಚಾರಗಳನ್ನು ಮಾತನಾಡಬೇಕು ಅಂತ ಅಂದಾಗ ನೇರವಾಗಿ ಭೇಟಿಯನ್ನು ಮಾಡಬೇಕಾಗ್ತದೆ. ಇಲ್ಲವಾದಲ್ಲಿ ನಾವು ಕಮೆಂಟ್ ಮುಖಾಂತರದಲ್ಲಿಯೋ ಇನ್ನೊಂದು ರೀತಿಯಲ್ಲಿಯೋ ಅದನ್ನು ಖಂಡಿತವಾಗಿ ಮಾಡೋದು ತಪ್ಪಾಗುತ್ತೆ. ಅದಕ್ಕೊಂದ್ಸಲಿ ತುಂಬ ವಿವರವಾದಂತಹ ವಿಚಾರಗಳು ಬೇಕು ಅಂತ ಅಂದಾಗ ಖಂಡಿತವಾಗಿ ಭೇಟಿಯನ್ನು ಕೊಡಬೇಕಾಗ್ತದೆ. ಅದರಲ್ಲಿ ನಿಮ್ಮ ಸಂಪೂರ್ಣ ವಿಚಾರಗಳನ್ನು ನಾವು ಮಾತನಾಡ್ಬೋದು ಅಂತ ಹೇಳ್ತಾ, Karkataka ರಾಶಿಯವರಿಗೆ ನೋಡಿ, December ತಿಂಗಳು ಜನ್ಮದಲ್ಲಿದ್ದಂತಹ ಗುರುವು ಮತ್ತೆ ದ್ವಾದಶ ಸ್ಥಾನಕ್ಕೆ ಹೋಗ್ತಾರೆ. ಜನ್ಮದಲ್ಲಿದ್ದಾಗಲೂ ಏನು ಅನುಕೂಲಗಳಿಲ್ಲ, ದ್ವಾದಶದಲ್ಲೋದಾಗಲೂ ಸಹ ಅಂತ ಯಾವುದೇ ಅನುಕೂಲಗಳಿಲ್ಲ. ಯಾವಾಗಲೂ ಸಹ Karkataka ರಾಶಿಯವರಿಗೆ ಗುರುವಿನ ಶೂನ್ಯತೆ ಕಾಡ್ತಾ ಇರುತ್ತೆ. ಗುರುವಿನ ಬಲ ಇಲ್ಲದ ರೀತಿಯಲ್ಲ ಕಾಡ್ತಾ ಇರುತ್ತೆ. ಗುರುಬಲವಿಲ್ಲದೆ ಇದ್ದಾಗ ಏನಾಗುತ್ತೆ, ವ್ಯವಹಾರಗಳೆಲ್ಲವೂ ಸಹ ಸ್ಥಗಿತವಾಗುತ್ತೆ. ಏನೇನು ಪ್ರಯತ್ನ ಪಟ್ಟರು ಹಿನ್ನಡೆಗಳಾಗುತ್ತೆ. ಹಿನ್ನಡೆಗಳ ಜೊತೆಯಲ್ಲಿ ನಷ್ಟಗಳಾಗತ್ತೆ. ನಷ್ಟದ ಜೊತೆಯಲ್ಲಿ ಸ್ವಲ್ಪ ಕಷ್ಟಗಳು ಬರುತ್ತೆ, ಅವಮಾನಗಳಾಗತ್ತೆ. ಆದ್ದರಿಂದ ಗುರುವಿನ ಬಲ ಇಲ್ಲದೆ ಇದ್ದಾಗ Karkataka ರಾಶಿಯವರಿಗೆ ಗುರುಬಲ ಈಗ December ತಿಂಗಳಿಲ್ಲ. ಮತ್ತು ಮುಂದಿನ ದಿನಗಳಲ್ಲಿ ಮಾಸ ಭವಿಷ್ಯದಲ್ಲಿ ತಿಳ್ಕೊಳ್ಳೋಣ ಬರುತ್ತಾ ಬರಲ್ವಾ ಅಂತ. ಸದ್ಯದ ಪರಿಸ್ಥಿತಿಯಲ್ಲಿ Karkataka ರಾಶಿಯವರಿಗೆ December ತಿಂಗಳು ಗುರುಬಲ ಇಲ್ಲ ಅಂತ ಅಂದಾಗ ನಾವೇನು ಮಾಡಬೇಕು, ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡೋಕ್ಕೆ ಹೋಗಬಾರ್ದು. ಮನೆಯಲ್ಲಿ ಮದುವೆ ಮುಂಜಿ ಕಾರ್ಯಕ್ರಮಗಳ ಶುಭ ವ್ಯವಹಾರಗಳನ್ನು ಮುಂದುವರ್ಸಕ್ಕೆ ಹೋಗಬಾರ್ದು. ಮಾಡೋದಕ್ಕೋದಾಗ ಏನಾಗುತ್ತೆ ಅಂತಂದರೆ, ಗುರುಬಲ ಇಲ್ಲದೆ ಇದ್ದಾಗ ಒಂದಲ್ಲ ಒಂದು ಅವಘಡಗಳಿಗೆ ನಾವೇ ದಾರಿ ಮಾಡಿಕೊಟ್ಟೋಗ ಆಗತ್ತೆ. ಗುರುವಿನ ಬಲ ಬರೋವರೆಗೂ ಸಹ ನಾವು ವೆಯ್ಟ್ ಮಾಡಬೇಕಾಗ್ತದೆ. ಒಂದು ಮನೆಯಲ್ಲಿ ಶುಭ ಕಾರ್ಯಗಳಾಗಬೇಕು ಅಂದರೆ ಗುರುಬಲ, ಕಂಕಣ ಬಲ, ತಾರಾಬಲ, ಚಂದ್ರಬಲ ಇವೆಲ್ಲವೂ ಕೂಡಿ ಬಂದಾಗಲೇ ಶುಭ ಮನೆಯಲ್ಲಿ ಶುಭ ವ್ಯವಹಾರಗಳು ಆಗುವಂಥದ್ದು. ಶುಭ ವಿವಾಹಗಳಾಗಬೇಕು ಅಂತಂದರೆ ಗುರುಬಲ ಅತ್ಯಂತ ಅತ್ಯಂತ ಮುಖ್ಯವಾಗತ್ತೆ. ಈ ಗುರುಬಲವು ಇಲ್ಲದೆ ಇರುವಂತಹ Karkataka Rashi ಜೊತೆಯಲ್ಲಿ ಪಂಚಮದಲ್ಲಿರುವಂತಹ ಶುಕ್ರನ ಸ್ಥಾನ, ಆರನೇ ಮನೆಯಲ್ಲಿರುವಂತಹ ಕುಜನ ಸ್ಥಾನ ಮತ್ತು ಇವೆಲ್ಲವೂ ಸಹ ಒಂದಲ್ಲ ಒಂದು ಸ್ಥಗಿತವನ್ನು ಮಾಡಿ ಕೆಲಸ ಕಾರ್ಯಗಳನ್ನು, ಶುಭ ಕಾರ್ಯಗಳನ್ನು ನಿಲ್ಲಿಸಬೇಕು ಅನ್ನುವಂತಹ ಸೂಚನೆಯನ್ನೇ ಕೊಡುತ್ತೆ. ಮತ್ತು ಅಷ್ಟಮ ಶುದ್ಧಿಯಾಗಿರುವಂಥದ್ದು ಇವ್ರಿಗೆ ಒಂದು ಬೆನಿಫಿಟ್ ಅಂತ ಹೇಳ್ಬೋದು.
ಮತ್ತು ಸಪ್ತಮದಲ್ಲಿ ದೃಷ್ಟಿ, ಸಪ್ತಮ ದೃಷ್ಟಿಯಲ್ಲಿರುವಂಥದ್ದು ಕುಜ, ಚಂದ್ರ ಮತ್ತು ರವಿ ಇವೆಲ್ಲವೂ ಸಹ ಸಪ್ತಮ ದೃಷ್ಟಿ ನೇರವಾಗಿ. ನಾನು ಆಗಲೇ ಹೇಳ್ದಂಗೆ ನಿಮ್ಮ ಕುಟುಂಬದ ಮೇಲೆ, ನಿಮ್ಮ ವ್ಯವಹಾರಗಳ ಮೇಲೆ ನೇರವಾದಂಥ ದೃಷ್ಟಿಗಳು ಬೀಳ್ತಾ ಇರುತ್ತೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ಮತ್ತು ನಿಮಗೆ ಏನು ಯೋಗ ಏನು ಅಂತ ಅಂದರೆ, ನಿಮಗೆ 9ನೇ ಮನೆಯಲ್ಲಿರುವಂಥ ಶನಿಯ ಯೋಗ ತುಂಬ ಚೆನ್ನಾಗಿದೆ. ಏನೇ ಕಷ್ಟಗಳು ಬಂದರೂ ಸಹ ನಿಮಗೆ ಸಾಥ್ ಕೊಡುವಂತಹ ಕುಟುಂಬ ವರ್ಗ, ನಿಮಗೆ ನೆರವಾಗುವಂತಹ ತಂದೆ ತಾಯಿಗಳು, ತಂದೆ ತಾಯಿ ರೂಪದಲ್ಲಿರುವಂತಹ ಹಿರಿಯರು, ದೊಡ್ಡವರು, ನಿಮಗೆ ಸಹಕಾರ ಸಹಯೋಗ ಮಾಡುವಂಥವರು, ನಿಮಗೆ ಬೆನ್ನೆಲುಬಾಗಿ ನಿಲ್ಲುವಂತಹ ವ್ಯಕ್ತಿಗಳಂತೂ, ನಿಮ್ಮ ಕಷ್ಟಗಳ ನೆರವಾಗುವಂಥ ವ್ಯಕ್ತಿಗಳಂತೂ ನಿಮಗೆ ಸದಾಕಾಲ ಸಿಗ್ತಾ ಇರ್ತಾರೆ. ಅದು ನಿಮಗೆ ಬೆನಿಫಿಟ್. ಆದ್ದರಿಂದ ಅದನ್ನು ನಾವು ಆ ಗೌರವವನ್ನು ಉಳಿಸ್ಕೊಳ್ಳುವಂಥ ಸಾಧ್ಯತೆಗಳು ಬೇಕು. ಗೌರವವನ್ನು ಉಳಿಸ್ಕೊಳ್ಳುವಂಥ ಕಾರ್ಯಗಳನ್ನು ಮಾಡಬೇಕು. ಅದು ಮಾಡಬೇಕು ಅಂತ ಅಂದರೆ ನಾವೇನು ಮಾಡಬೇಕು? ಆದಷ್ಟು ಸಹ ಯಾವುದೇ ಊಹಾಪೋಹಗಳಿಗೆ ಕಿವಿಯನ್ನು ಕೊಡಬಾರ್ದು. ಇನ್ನೊಂದು ಗಲಾಟೆ ಗೊಂದಲಗಳಿಗೆ ಹೋಗಬಾರ್ದು. ಯಾವುದೇ ಅವಮಾನಗಳು, ಅಪಮಾನಗಳು ಮತ್ತೊಂದು ಮತ್ತೊಂದು ಬಂದಾಗಲೂ ಸಹ ಇವತ್ತ ಅವಮಾನ ನಾಳೆ ಸನ್ಮಾನ, ಇವತ್ತಾಗುವಂತಹ ಸುಳ್ಳಿನ ಕಂತೆ ನಾಳೆ ನಿಜದ ಒಂದು ಸತ್ಯಾಂಶ ಅರ್ಥವಾಗುತ್ತೆ ಎನ್ನುವಂತಹ ಆಲೋಚನೆಗಳಲ್ಲಿ ಕಾಲವನ್ನು ಕಳಿಬೇಕು. ಅದಕ್ಕೆ ಆನ್ಸರ್ಗಳನ್ನು ಮಾಡ್ಕೊಳಕ್ಕೆ ಹೋಗಬಾರ್ದು. ಯಾವಾಗ ನೀವು ಮತ್ತು ಒಂದು ಸಮಸ್ಯೆಗಳಿಗೆ, ಒಂದು ಗೊಂದಲಗಳಿಗೆ ಆನ್ಸರ್ ಮಾಡೋಕೆ ಹೋಗ್ತೀರಿ, ಅಲ್ಲಿ ನೀವು ಫೇಲ್ಯೂರ್ ಆಗೋಕೆ ಹೋಗ್ಬಿಡ್ತೀರಿ. ನೀವು ಸತ್ಯಾಂಶಗಳನ್ನು ಹೇಳಿ ನೀವು ನಿರೂಪಣೆ ಮಾಡ್ಕೊಳಕ್ಕೆ ಹೋದರೆ, ನಿರೂಪಿಸ್ಕೊಳಕ್ಕೆ ಹೋದರೆ ಅದೇನಾಗುತ್ತೆ ಅಂದರೆ ಬೇರೆ ಬೇರೆ ಕವಲುದಾರೆಗಳನ್ನು ಒಡ್ಕೊಳ್ಳುತ್ತೆ. ಆದ್ದರಿಂದ Karkataka ರಾಶಿಯವರು, ಯಾಕೆಂದರೆ ನಿಮ್ಮ ರಾಶ್ಯಾಧಿಪತಿ ಚಂದ್ರ, ಆದರೂ ಸಹ ನೀವು ಭಾಳ ಪ್ರತಿಯೊಂದು ವಿಚಾರಗಳನ್ನು ಮನಸ್ಸಿಗೆ ಹಾಕ್ಕೊಂಡ್ಬಿಡ್ತೀರಿ. ಬೇಗ ಮನಸ್ಸು ಬೇಗ ಕುಗ್ಗುವಂತಹ ವಾತಾವರಣದಲ್ಲಿರ್ತೀರಿ. ಆದ್ದರಿಂದ ಆ ಅವಕಾಶಗಳನ್ನು ಕೊಡದೆ ಉತ್ತಮವಾದಂಥ ಅವಕಾಶಗಳು ಬರುವವರೆಗೂ ಸಹ ನಾವು ಕಾಯಬೇಕಾಗ್ತದೆ ಅಂತ ಹೇಳ್ತಾ Karkataka ರಾಶಿಯವರಿಗೆ ಆದಷ್ಟು ಸಹ ವ್ಯವಹಾರದಲ್ಲಿ ಯಾವುದೂ ಸಹ ಅಂಥ ಅನುಕೂಲಗಳನ್ನು ನೋಡಲಿಕ್ಕಾಗೋದಿಲ್ಲ. ವ್ಯವಹಾರವೂ ಚೆನ್ನಾಗಿಲ್ಲ, ಆರೋಗ್ಯವೂ ಚೆನ್ನಾಗಿಲ್ಲ, ಮನೆಯ ಸ್ಥಿತಿಗತಿಗಳು ಚೆನ್ನಾಗಿಲ್ಲ, ಶುಭ ಕಾರ್ಯಗಳಲ್ಲೂ ಅಡೆತಡೆಗಳಾಗುವಂಥ ಸಾಧ್ಯತೆಗಳು. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸೋಣ. ಮುಂದಿನ ದಿನಗಳಿಗೋಸ್ಕರ ವೇಟ್ ಮಾಡೋಣ. ಶುಭ ದಿನಗಳಿಗೋಸ್ಕರವಾಗಿ ನಾವು ಕಾಯ್ತಾ ಇರೋಣ. ಬಂದ ಸಂದರ್ಭದಲ್ಲಿ ಏನೇನು ಬರಬೇಕು ನೀವು ನೋಡ್ತಾ ಇದ್ದೀರಿ ಯೂಟ್ಯೂಬ್ ಚಾನಲಲ್ಲಿ Gnana Sampada. ಯಾವ ಮಾಸದಲ್ಲಿ ನಿಮಗೆ ಶುಭವಾಗಿರುವಂಥ ಮಾಸ ಬರುತ್ತೋ ಅಲ್ಲಿವರೆಗೂ ವೇಟ್ ಮಾಡೋಣ. ಖಂಡಿತವಾಗಿ ಇವತ್ತಿನ ಕಷ್ಟ ನಾಳೆ ಸುಖಕಾಲಗಳಂತೂ ಬಂದೇ ಬರುತ್ತೆ, ಅದಕ್ಕೆ ವೇಟ್ ಮಾಡೋಣ ಅಂತ ಹೇಳ್ತಾ, ರಾಶ್ಯಾಧಿಪತಿ ಪತು ಚಂದ್ರನಾಗಿರ್ತಾನೆ. ಆದಷ್ಟು ಸಹ ಶಿವನ ದೇವಸ್ಥಾನಕ್ಕೋಗಿ ಶಿವನ ಉಪಾಸನೆಗಳನ್ನು ಮಾಡಿ. ಈಗ ಧನುರ್ಮಾಸ ಇರೋದ್ರಿಂದ ಶಿವನಿಗೆ ದೀಪವನ್ನು ಹಚ್ಚುವಂಥದ್ದು, ಪ್ರಾತಃ ಕಾಲದಲ್ಲಿ ಸಾಧ್ಯವಾದರೆ ಯಾವತ್ತಾದರೂ ಒಂದು ದಿವಸ ಅಭಿಷೇಕವನ್ನು ಮಾಡುವಂಥದ್ದು, ಇಂಥದ್ದನ್ನು ಮಾಡಿ ಇನ್ನೂ ಅನುಕೂಲಕರವಾಗಲಿ, ತುಂಬ ನಿಮ್ಮ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣಗಳು ನಿರ್ಮಾಣವಾಗಲಿ ಅಂತ ಈ ಸಂದರ್ಭದಲ್ಲಿ ದೇವರು ನಾನು ಸಹ ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮಸ್ಕಾರ.